ಸೂಪರ್ ಆಗಿತ್ತು ಸರ್ ಮೂವಿ. ಸೂಪರ್. ಅದು ಲವ್ ಸ್ಟೋರಿ ತುಂಬಾ ಚೆನ್ನಾಗಿತ್ತು. ಅದು ಸ್ಟೋರಿನ ಗೆಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಮತ್ತೆ ಆಕ್ಟಿಂಗು ಎಲ್ಲ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಸಾಂಗ್
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ನಾವು ಸ್ಟೋರಿ ತುಂಬಾ ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ. True true love love story ತರ ತೋರಿಸಿದ್ದಾರೆ. ಅದು ಗೆಸ್ ಮಾಡಕ್ಕೆ ಆಗಲ್ಲ ಎಂಡಿಂಗ್ ಆಗ್ಲಿ ಯಾವ ತರ ಸ್ಟೋರಿ ಇದೆ ಅಂತ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು ಸ್ಟೋರಿ. ಹಾ, ನ್ಯೂ ಫೇಸ್ ಚೆನ್ನಾಗಿ ಮಾಡಿದ್ದಾರೆ. We have to encourage. Punching dialogues ಇಷ್ಟ ಆಯ್ತು. And once again Sai Kumar, Sai ಅವ್ರ ಬಗ್ಗೆ ನಾವು ಹೇಳಲೇಬೇಕಾಗಿಲ್ಲ, ಚೆನ್ನಾಗಿತ್ತು. ಅದಿತಿನೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು. ನ್ಯೂ ಫೇಸಸ್ ಎಲ್ಲ ತುಂಬಾ ಚೆನ್ನಾಗಿ ಅನ್ಸ್ತು.
ಸಖತ್ತಾಗಿತ್ತು. Like the way the dialogue carrier ಮತ್ತೆ ಸ್ಕ್ರೀನ್ ಪ್ಲೇ, the musics ಎಲ್ಲ ಸಖತ್ತಾಗಿತ್ತು. ಸೂಪರ್ ಆಯಿತು ಮೂವಿ.
ಚೆನ್ನಾಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಆಕ್ಟಿಂಗು ಚೆನ್ನಾಗಿದೆ. ಹೊಸೊಬ್ರು ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು. ಸೊ ಪಂಚಿಂಗ್ ಡೈಲಾಗ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ ಆಯ್ತು.
ಸರ್, ಎಲ್ಲ ಹೊರಗಡೆ ಬಂದು ನೋಡಬೇಕು, ಫಿಲಮ್ ನೋಡಬೇಕು. ಹೊಸ ಹೀರೋ ಹೊಸದಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜನ ಬಂದು ನೋಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಜನ ಬಂದು ನೋಡ್ಬೇಕು ಸರ್.
ಹೊಸ ಮೂವಿ ದಿಲ್ಮಾರ್ ಬಹಳ ತುಂಬಾ ಅದ್ಭುತವಾಗಿ ಬಂದಿದೆ. ಸಾಯಿ ಕುಮಾರ್ ಅವರು ಡೈಲಾಗ್ಗಳು ಮತ್ತೆ ಅವರು ಹೊಸ ಹೀರೋ ಫೈಟ್ ಸೂಪರ್ ಮಾಡಿದ್ದಾರೆ. ಮತ್ತೆ ಸೆಂಟಿಮೆಂಟಲ್ ಲಾಸ್ಟು ಟ್ರಾಜಿಡಿ ಬಹಳ ಸೂಪರ್ ಬಂದಿದೆ. Thank you.
Sir, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಡೈಲಾಗ್, ಪಂಚಿಂಗ್ ಡೈಲಾಗ್ ಚೆನ್ನಾಗಿದೆ ಸರ್. ಹೀರೋ ಸಾಯಿ ಕುಮಾರ್ದು ಸೂಪರ್, ಹೀರೋನು super, acting super sir.
Sir, ಸಖತ್ತಾಗಿದೆ.
ಚೆನ್ನಾಗಿ ಚೆನ್ನಾಗಿದೆ ಸರ್. Super super super.
ತುಂಬಾ ಚೆನ್ನಾಗಿದೆ ಬ್ರೋ. ಲವ್ ಸ್ಟೋರಿ ಇಷ್ಟ ಆಯ್ತು. Acting acting super.
Hero ಇಟ್ಕೊಂಡ್ರು ಚೆನ್ನಾಗಿದೆ.
ಮೂವಿ ಮಾತ್ರ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಇಷ್ಟ ಆಯ್ತು.
ಚೆನ್ನಾಗಿದೆ.
ತುಂಬಾ ಸಖತ್ತಾಗಿದೆ sir. Love story extraordinary love love story ಇದು. ಎಕ್ಸ್ಟ್ರಾಡಿನರಿ ಇದೆ, ಸೈಕ್ ಸಖತ್ತಾಗಿದೆ.
ಫೈಟ್ ಸೀನ್ ಅಂತೂ ಎಕ್ಸ್ಟ್ರಾಡಿನರಿ. ಹೊಸೊಬ್ರು ಫಿಲಿಮ್ ಅಲ್ಲಿ ಫೈಟ್ ಹೇಗಿರುತ್ತೆ, ಈ ಫಿಲಿಮ್ ಅಲ್ಲಿ ಫೈಟ್ ನೋಡಿದ್ರೆ ಇವ್ರು ಎಷ್ಟೋ ಒಂದ್ ಹತ್ತು ಹದಿನೈದು ಫಿಲಿಂ ತೆಗ್ದಿದಾರೇನೋ ಅನ್ಬೇಕು, ಆ ರೇಂಜ್ ಅಲ್ಲಿ ಇದೆ. ಬಟ್ ಇನ್ನೊಂದು ಆಕ್ಷನ್ ಇದೆ, ಲಾಸ್ಟ್ ಅಲ್ಲಿ ಲವ್ ಸೀನು ಇದೆ. ಎಲ್ಲಾ ತರ ಕ್ಯಾಟಗಿರಿಗೂ ಇಷ್ಟ ಆಗಂತ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರೋ ಫಿಲಮ್.